ಸೊ ಇದೇ ಮೇನ್ ಎಂಟ್ರೆನ್ಸು Mahabaleshwar ಟೆಂಪಲ್ದು. ಸೊ ಗೈಸ್, ಫೈನಲ್ ಆಗಿ ನಾವಿವಾಗ ಮಹಾಬಲೇಶ್ವರ ಟೆಂಪಲ್ನ ರೀಚ್ ಆಗಿದ್ದೀವಿ. ಸೊ ಇಲ್ಲಿ ನೀವು ನೋಡ್ತಾ ಇರಬಹುದು. ಸೊ ಇದೇ ಟೆಂಪಲ್ಲು. ಹೋಗಿ ದರ್ಶನ ಮಾಡಿಕೊಂಡು ಬರುವ ಬನ್ನಿ.
ಈ ದೇವಸ್ಥಾನ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದ ಮಹಾದೇವ ಪರ್ವತ ಶ್ರೇಣಿಯ ಮಧ್ಯಭಾಗದಲ್ಲಿದ್ದು, ಕೃಷ್ಣಾ ನದಿಯ ಉಗಮ ಸ್ಥಾನ ಕೂಡ ಹೌದು ಇದು. ಸೊ ಸ್ನೇಹಿತರೆ, ದೇವರ ದರ್ಶನ ಎಲ್ಲ ಆಯಿತು. Mahabaleshwar ಎಂಬ ಪದವನ್ನು ಭಾಷಾಂತರಿಸಿದಾಗ ಮಹಾಶಕ್ತಿಯುಳ್ಳ ಈಶ್ವರ ಅಂತ ಹೇಳಿ ನಮಗೆ ಗೊತ್ತಾಗ್ತದೆ. ಸೊ ಇದು ಪ್ರಾಚೀನ ಕಾಲದಲ್ಲಿ ನಿರ್ಮಿತವಾದಂತಹ ದೇವಸ್ಥಾನ. ರಾಜಸಿಂಗನ ಎನ್ನುವರು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಸೊ ಗರ್ಭಗುಡಿಯಲ್ಲಿರುವ ಲಿಂಗವು ರುದ್ರಾಕ್ಷಿ ಆಕಾರದಲ್ಲಿದೆ. ಸೊ ಈಗ ಜಾಗದಲ್ಲಿ ಟೋಟಲ್ ಆಗಿ ಹೇಳ್ಬೇಕಂದ್ರೆ 5 ನದಿಗಳು ಉಗಮವಾಗ್ತವೆ. ಯಾವ್ಯಾವು ಅಂದ್ರೆ ಗಾಯತ್ರಿ, ಸಾವಿತ್ರಿ, ಕೊಯ್ನಾ, ವೆನ್ನ ಮತ್ತು ಕೃಷ್ಣ ನದಿಗಳು ಈ ಸ್ಥಳದಲ್ಲೇ ಹುಟ್ಟುತ್ತವೆ. ಸೊ ಹಾಗಾಗಿ ಈ ಸ್ಥಳವನ್ನು ಪಂಚ ನದಿಗಳ ನಾಡು ಅಂತ ಹೇಳಿ ಕೂಡ ಕರೀತಾರೆ. 1215ರಲ್ಲಿ ನಿರ್ಮಿತವಾದಂತಹ ಈ ದೇವಸ್ಥಾನ. ಸೊ ದೇವಸ್ಥಾನದಲ್ಲಿರುವಂತಹ ಲಿಂಗ ಸ್ವತಃ ಭೂಮಿಯಿಂದನೇ ಉದ್ಭವವಾಗಿರುವಂತಹ ಲಿಂಗ ಇದು. ಸೊ ಇದು ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನ ಪ್ರತಿನಿಧಿಸುತ್ತದೆ. ಹಾಗೂ ಇದು ಸುಮಾರು 5000 ವರ್ಷಗಳಿಗಿಂತ ತುಂಬ ಹಳೆಯದಾದಂತಹ ದೇವಸ್ಥಾನ ಕೂಡ ಹೌದು.
ಸೊ ಸ್ನೇಹಿತರೆ, ನಾವಿವಾಗ Mahabaleshwar temple ವಿಸಿಟ್ನ ಮುಗಿಸ್ಕೊಂಡು ಇವಾಗ ತಾನೇ ಜಸ್ಟು ಎಲ್ಫಿಸ್ಟೋನ್ ವ್ಯೂ ಪಾಯಿಂಟ್ನ ನೋಡ್ಲಿಕ್ಕೆ ಬಂದಿದ್ದೀವಿ. ಸೊ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ 1830ರಲ್ಲಿ ಡಾಕ್ಟರ್ ಜೇಮ್ಸ್ ಅವರು ಏನಿದ್ದಾರೆ, ಡಾಕ್ಟರ್ ಜೇಮ್ಸ್ ಮರಿಯವರು ಈ ಪಾಯಿಂಟ್ನ ಡಿಸ್ಕವರ್ ಮಾಡ್ತಾರೆ. ಸೊ ಟೋಟಲಾಗಿ ಇಲ್ಲಿಂದ ನಮಗೆ 3 ಪಾಯಿಂಟ್ಸ್ ಕಾಣಿಸುತ್ತೆ. ಲೆಫ್ಟಲ್ಲಿ ಕೊಯ್ನಾ ವ್ಯಾಲಿ ಕಾಣಿಸುತ್ತೆ, ರೈಟಲ್ಲಿ ಬಂದುಬಿಟ್ಟು ಸಾವಿತ್ರಿ ವ್ಯಾಲಿ, ಹಾಗೆ ಫ್ರಂಟಲ್ಲಿ ಪ್ರತಾಪ್ಗಡ ವ್ಯಾಲಿ ಕಾಣಿಸುತ್ತೆ. ಟೋಟಲಾಗಿ ಸೊ 3 ಪಾಯಿಂಟ್ಸ್ ಕಾಣಿಸುತ್ತೆ ಇಲ್ಲಿ. ಈ ಸೆಂಟ್ರಲ್ಲಿ ನಿಂತ್ಕೊಂಡ್ರೆ ಲೆಫ್ಟು, ಫ್ರಂಟು ಮತ್ತು ರೈಟಲ್ಲಿ 3 ಪಾಯಿಂಟ್ಸ್ ಕಾಣಿಸುತ್ತೆ. ಸೊ ಇಲ್ಲಿಂದ ನಿಮಗೆ ಪ್ರತಿಯೊಂದು ವ್ಯಾಲಿನೂ ವ್ಯೂ ಮಾಡಿ ತೋರಿಸ್ತೀನಿ. ಸೊ ಇದು ಸುಮಾರು ಮಹಾಬಲೇಶ್ವರ ಟೆಂಪಲಿಂದ ನಿಯರ್ಲಿ 4.5 to 5 kilometres distance ಆಗುತ್ತೆ. ಸೊ ಒಂದು 10 ಮಿನಿಟ್ಸ್ ಡಿಸ್ಟೆನ್ಸ್ ಕವರ್ ಮಾಡ್ಬೋದು. ಸೊ ರೋಡ್ಸ್ ಎಲ್ಲ ಇಲ್ಲಿ ಚೆನ್ನಾಗಿದೆ ಆಲ್ಮೋಸ್ಟು. ಬಟ್ಟು ಮಹಾಬಲೇಶ್ವರ ಟೆಂಪಲ್ಗೆ ಬರುವಾಗ ಸ್ವಲ್ಪ ಅಲ್ಲಿ ಅಲ್ಲಿ ಎಲ್ಲ ಪ್ಯಾಚ್ ವರ್ಕ್ ನಡೀತಾ ಇದೆ.
ಮಾನ್ಸೂನ್ ಕಂಪ್ಲೀಟ್ ಆಗಿಬಿಟ್ಟು ವಿಂಟರ್ ಸೀಸನ್ ಸ್ಟಾರ್ಟ್ ಆದಾಗಿದ್ದ ಸ್ವಲ್ಪ ವ್ಯಾಲೀಸ್ ಅಷ್ಟೊಂದು ಕ್ಲಿಯರಾಗಿ ಏನು ಕಾಣಿಸ್ತಾ ಇಲ್ಲ. ಸೊ ನಿಯರ್ ಇರೋ ವ್ಯಾಲೀಸ್ ಎಲ್ಲ ಸ್ವಲ್ಪ ವಿಸಿಬಲ್ ಚೆನ್ನಾಗಿ ಕಾಣಿಸ್ತದೆ. ಸ್ವಲ್ಪ ದೂರ ಇರೋ ವ್ಯಾಲೀಸ್ ಎಲ್ಲ ವೈಟ್ ವೈಟ್. ಸೊ ಲೈಟಾಗಿ ಫಾಗ್ ಆರ್ ಮಿಸ್ಟ್ ಅಂತಾರೆ ಏನಲ್ವ, ಅದೆಲ್ಲ ಫಾಗು ಮತ್ತು ಮಿಸ್ಟಿಂದ ಎಲ್ಲ ಕವರ್ ಆಗಿಬಿಟ್ಟಿದೆ. ಸೊ ಇಲ್ಲಿಂದ ವ್ಯಾಲಿ ವ್ಯೂಸ್ ನೋಡಿ ಹೆಂಗಿದಾವೆ. ಸೊ ಸ್ನೇಹಿತರೆ, ಇದೇನು ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಕಂಪ್ಲೀಟಾಗಿ ಪ್ರತಾಪಗಡ, ಇದು ಕೊಯ್ನಾ ವ್ಯಾಲಿ. ಸೊ ಇಲ್ಲಿರೋದು ಸಾವಿತ್ರಿ ವ್ಯಾಲಿ. ಇದು ಏನು ಕಂಪ್ಲೀಟಾಗಿದೆ. ಸೊ ಫ್ರಂಟೆಲ್ಲ ಕಾಣಿಸ್ತಿರೋದೆಲ್ಲ ಪ್ರತಾಪ್ಗಡ, ಇದು ಪ್ರತಾಪ್ಗಡ ವ್ಯಾಲಿ ಬರುತ್ತೆ. ಸೊ ಏನು ಚಂದ ಇದೆ ನೋಡಿ. ಸೊ ಸ್ನೇಹಿತರೆ, ಇದೇನು ನೀವು ನೋಡ್ತಾ ಇದ್ದೀರಾ, ಕಂಪ್ಲೀಟಾಗಿ ಬಂದ್ಬಿಟ್ಟು ಇದು ಕೊಯ್ನಾ ವ್ಯಾಲಿ ಅಂತ ಹೇಳಿ. ಸೊ ಸ್ಟಾರ್ಟಿಂಗಿಂದ ಏನು ಬರ್ತೀವಲ್ವ, ಸ್ಟಾರ್ಟಿಂಗ್ ಬರುವಾಗ ಲೆಫ್ಟ್ ಇದೆ ಅಲ್ವಾ, ಆ ಲೆಫ್ಟ್ ಸೈಡೇ ಈ ಕೊಯ್ನಾ ವ್ಯಾಲಿ ಬರುತ್ತೆ. ಸೊ ಸುಮಾರು ಚದುರ ಕಿಲೋಮೀಟ್ರ್ವರೆಗೂ ಈ ಕವರ್ ಆಗಿದೆ. ಸೊ ಇದೆ ಕಂಪ್ಲೀಟಾಗಿ ಕೊಯ್ನಾ ವ್ಯಾಲಿ. ಸೊ ನಾವಿಲ್ಲಿ ಪ್ರತಾಪ್ಗಡ ವ್ಯಾಲಿ ನೋಡಬೇಕಂದ್ರೆ ಸೊ ಇಲ್ಲಿದೆ ಪ್ರತಾಪ್ಗಡ ವ್ಯಾಲಿ. ಸೊ ಸ್ನೇಹಿತರೆ, ನೀವಿಲ್ಲೇನು ನೋಡ್ತಾ ಇದ್ದೀರಾ, ಇದು ಕಂಪ್ಲೀಟಾಗಿ ಬಂದುಬಿಟ್ಟು ಸಾವಿತ್ರಿ ವ್ಯಾಲಿ ಅಂತ ಹೇಳಿ. ಸೊ ಬರುವಾಗ ರೈಟ್ ಸೈಡಲ್ಲಿದೆ. ಸೊ ನೋಡಿ ಎಷ್ಟು ಚಂದ ಇದೆ ಅಲ್ಲ ನೋಡಲಿಕ್ಕೆ. ಸೊ ಇವಾಗ ಬರೋದಕ್ಕಿಂತ ಮುಂಚೆ ಒಂದು 15-20 ಬ್ಯಾಕ್ಸ್ ಬಂದಿದ್ದರೆ ಮಾನ್ಸೂನಲ್ಲಿ ಇನ್ನೂ ಚಂದ ಕಾಣಿಸೋದು. ಸೊ ಇವಾಗಲೂ ಚಂದ ಇದೆ. ಸೊ ಸ್ನೇಹಿತರೆ, ನಾವಿವಾಗ ಎಲ್ಫಿನ್ ಸ್ಟೋನ್ ವ್ಯೂ ಪಾಯಿಂಟ್ನ ಕಂಪ್ಲೀಟ್ ಮಾಡಿಕೊಂಡು ಇಕೋ ಪಾಯಿಂಟ್ ಹತ್ರ ಬಂದಿದ್ವಿ. ಸೊ ಅಲ್ಲಿಂದ ಇಲ್ಲಿಗೆ ಸುಮಾರು ನಿಯರ್ಲಿ ಒಂದು 5 ಕಿಲೋಮೀಟರ್ಸ್ ಆಗುತ್ತೆ. ಹಾಗೆ ಮ್ಯಾಲ್ಕಮ್ ವ್ಯೂ ಪಾಯಿಂಟು ಇಲ್ಲೇ ಇದೆ. ಸೊ ಎಲ್ಲ ವ್ಯೂ ಪಾಯಿಂಟ್ಸು ತೋರಿಸ್ತೀನಿ ನೋಡಿ. ಸೊ ಸ್ನೇಹಿತರೆ, ಇದು ಇಕೋ ಪಾಯಿಂಟ್ ನೋಡಿ. ಸೊ ರೋಡ್ ಸೈಡಲ್ಲಿ ಒಬ್ಬರು ಅಜ್ಜಿ ಮಾರ್ತಾಯಿದ್ರು ಸ್ಟ್ರಾಬೆರಿನ. ಸೊ 600 ರುಪೀಸ್ kg ಅಂತೆ. ಸೊ ನಾವೊಂದು 250 ಗ್ರಾಮ್ ತೊಗೊಂಡ್ವಿ. ಸೊ ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ನೀವೇನಾದರೂ ಬಂದಾಗೆ ಸೀಸನಲ್ಲಿ ಟ್ರೈ ಮಾಡಿ, ಇನ್ನೂ ಚೆನ್ನಾಗಿರ್ತವೆ. So guys, Mahabaleshwar temple ವಿಸಿಟ್ನ ಮುಗಿಸ್ಕೊಂಡ್ವಿ. ಮಹಾಬಲೇಶ್ವರಲ್ಲಿ strawberry famous. So first time live ಆಗಿ ಸ್ಟ್ರಾಬೆರಿ ತಿಂದಿದ್ದು, ಅದು ಫ್ರೂಟು. ಸೊ ಸ್ವೀಟ್ ಇರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಒಂಥರ ಹುಳಿ ಹುಳಿ ಇದೆ, ಡಿಫ್ರೆಂಟ್ ಇದೆ. ಫಸ್ಟ್ ಟೈಮ್ ಚೆನ್ನಾಗಿದೆ ಗುರು, ಒಂಥರ ಸ್ವೀಟು ಹುಳಿ ಹುಳಿ ಡಿಫ್ರೆಂಟಾಗಿ. ಆ್ಯಕ್ಚುಲಿ ಇವಾಗ ಸೀಸನ್ ಇಲ್ಲ, ಆಗಸ್ಟು ಮತ್ತು ಸೆಪ್ಟೆಂಬರಲ್ಲೇ ಒಳ್ಳೆ ಸೀಸನ್ ಇರುತ್ತೆ. ಸೊ ಇನ್ನೂ ಫ್ರೆಶ್ ಸಿಗುತ್ತೆ. ಸೊ ಇಲ್ಲಿ ಹೋಗ್ತಾ ಇದ್ವಿ, ರೋಡ್ ಸೈಡ್ ಇತ್ತು. ಸೊ ಟೇಸ್ಟ್ ಮಾಡ್ತಾ ತಿಂತಾ ಇದ್ವಿ. ಒಂದು 200 ಗ್ರಾಮ್ ತೊಗೊಂಡಿದ್ವಿ. ಸೊ ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು ಗುರು, ಸಖತ್ತಾಯ್ತು. ಲೈಫಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಗ್ತಿದ್ದಾವೆ. ಸೊ ಅಂಜೂರನೂ ಸಿಕ್ತು. ಅಂಜೂರ ಹಣ್ಣು ಚಿಕ್ಕವನಿದ್ದಾಗ ನಮ್ಮ ಅಜ್ಜಿಯವರಲ್ಲಿ ತಿಂದಿದ್ದು ನೆನಪು. So after so many years ಆದಮೇಲೆ ಅಂಜೂರ ಹಣ್ಣು ತಿಂತಾಯಿದ್ದೀನಿ. ಡ್ರೈಯೆಲ್ಲ ಸಿಗುತ್ತೆ, ಬಟ್ ಡ್ರೈಗಿಂತೂ ಫ್ರೂಟ್ ತಿನ್ನೋದೇ ಭಾರಿ ಬೆಸ್ಟು. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಬಾಯ್.